ಬಿಗ್ ಬಾಸ್ ಮನೆಯಲ್ಲಿ ಮುಖಕ್ಕೆ ಹೊಡೆದಂತೆ ಭವ್ಯಾ ಗೌಡ ತಪ್ಪುಗಳನ್ನು ಎತ್ತಿ ಹಿಡಿದ ರಜತ್. ಹಾಗಾದರೆ ಏನಿದು ವಿಷಯ ಸಮಾಚಾರ ಅಂತ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಒಂದಷ್ಟು ಮಿಸ್ಟೇಕ್ ಮಾಡಿದ ಭವ್ಯಾ ಗೌಡ ಅವರಿಗೆ ಶಿಕ್ಷೆಯನ್ನ ನೀಡಲಾಗಿತ್ತು. ಕಳಪೆ ಸಿಗದಿದ್ದರೂ ತಪ್ಪು ಮಾಡಿದ್ದಕ್ಕಾಗಿ ಜೈಲಿಗೆ ಕಳುಹಿಸಲಾಗಿತ್ತು. ಜೈಲಿನೊಳಗೆ ಇದ್ದ ಭವ್ಯ ಬಳಿ ಬಂದ ರಜತ್ ಸತ್ಯ ಮಾತಾಡಿದ್ರು. ಹೌದು, ನೀನೆಲ್ಲಿ ತಪ್ಪು ಮಾಡ್ತಾ ಇದ್ದೀಯಾ ಅಂತ ನೇರವಾಗಿ ಹೇಳ, ನೀನು ತಡೆದುಕೊಳ್ತೀಯಾ ಅಂತ ಭವ್ಯಾಗೆ ಕೇಳಿದ್ರು. ಭವ್ಯ, ನಿನ್ನ ಆಟ ಆಡುವ ಛಲ ಇದೆ, ನಿನಗೆ ಗೆಲ್ಲಬೇಕೆಂಬ ಹಠ ಇದೆ, ಆದರೆ ಮೋಸ ಮಾಡಿ ಆದರೂ ಗೆಲ್ಲಬೇಕು ಅನ್ನೋದಿದೆ ಅಂತ ರಜತ್ ಹೇಳಿದ್ದಾರೆ. ನಾನು ಇದನ್ನ ಒಂದಲ್ಲ ಎರಡಲ್ಲ ಏಳು ಎಂಟು ಬಾರಿ ನೋಡಿದ್ದೀನಿ, ಆದರೆ ಅದನ್ನು ನೀನು ಒಪ್ಪಿಕೊಳ್ಳೋದಿಲ್ಲ. ಹೀಟ್ ಆಫ್ the moment ಅಂತ ನೀನು ಹೇಳ್ತೀಯ, ಆದರೆ ಹೀಟ್ ಆಫ್ the moment ಅಲ್ಲ ಭವ್ಯ ಅದು ಅಂತ ರಜತ್ ಹೇಳಿದ್ದಾರೆ. ಇನ್ನು ಸೆಲೆಕ್ಟಿವ್ ಜನರನ್ನ ರಜತ್ ಸೇವ್ ಮಾಡಿದ ಅಂತ ಹೇಳಿದರು. ನನಗೆ ಈ ಹೆಸರು ಪಡೆಯಲು ಅವಶ್ಯಕತೆ ಇಲ್ಲ, ನೀನು ಬಕೆಟ್ ಮುಟ್ಟಿದ್ದು ನಾನು ದೇವರಾಣೆ ನೋಡಿಲ್ಲ, ನೋಡಿದರೆ ಅಲ್ಲೇ ನಿಲ್ಲಿಸ್ತಾ ಇದ್ದೆ ಅಂತ ರಜತ್ ಹೇಳಿದ್ದಾರೆ. ನಿನ್ನ ತಪ್ಪನ್ನು ನೀನು ಒಪ್ಪಿಕೊಳ್ಳೇಬೇಕು, ನೀನು ಬದಲಾಗಲೇಬೇಕು. ಆಟದ ರಭಸದಲ್ಲಿ ಒಂದ್ಸಲ ಓಕೆ, ನೀನು ಪದೇ ಪದೇ ಮಾಡಿದ್ದೀಯಾ ಅಂತ ಭವ್ಯಾಗೆ ರಜತ್ ಹೇಳಿದ್ದಾರೆ. ನೀನು ಪಿಲ್ಲೋ ಟಾಸ್ಕ್ನಲ್ಲಿ ತಪ್ಪು ಮಾಡಿದಾಗ ನಾನು ಒಂದಿನ ನಿನ್ನ ಜೊತೆ ಮಾತು ಬಿಟ್ಟಿದ್ದೆ. ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿತ್ತು ಲೈನ್ ಆಚೆಯೇ ಅದನ್ನು ತೆಗೆದುಕೊಂಡಿದ್ದು ಅಂತ ಅಂತ ರಜತ್ ಕ್ಲಾರಿಟಿ ನೀಡಿದ್ದಾರೆ. ನೀನು ತ್ರಿವಿಕ್ರಮ್ ಜೊತೆ ಹೇಗೆ ಮಾತಾಡ್ತೀಯಾ, ಬೇರೆಯವರ ಬಳಿ ಯಾವ ರೀತಿ ಮಾತಾಡ್ತೀಯಾ ಅನ್ನೋದನ್ನು ನಾನು ನೋಡಿದ್ದೇನೆ. ಇದು ನೀನಲ್ಲ, ಯಾಕೆ ಏನಾಯಿತು ನಿಂಗೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ರಜತ್ ಮಾತಿಗೆ ಅಳ್ತಾ ಉತ್ತರಿಸಿದ ಭವ್ಯ, ರಜತ್ ನನಗೆ ಗೊತ್ತಾಗ್ತಾ ಇಲ್ಲ, ಮೂರು ವಾರಗಳಿಂದ ನನಗೆ ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ, ನಾನು ನಾನಾಗಿಯೇ ಇಲ್ಲ, ಇದನ್ನು ನಾನು ಯಾರ ಬಳಿ ಹೇಳಿಕೊಳ್ಳಲಿ ಅಂತ ಹೇಳಿದ್ದಾರೆ. ನಾನು ಏನು ಮಿಸ್ಟೇಕ್ ಮಾಡ್ತಾ ಇದ್ದೀನಿ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ ರಜತ್, ನಾನು ಹೇಗೆ ಇದನ್ನು ನಿಲ್ಲಿಸಲಿ, ನನಗೆ ನೆನಪಿದ್ರೆ ಹೇಳಬಹುದು ಅಂತ ಭವ್ಯ ಹೇಳಿದಾಗ, ನೀನು ನಿನ್ನ ತಪ್ಪುಗಳನ್ನು ಪಟ್ ಪಟ್ ಅಂತ ತಿದ್ದುಕೊಳ್ಳಬೇಕು ಅಂತ ರಜತ್ ಎಚ್ಚರಿಕೆ ನೀಡಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.